ಹಲೋ, ಎಲ್ಲಿದ್ಯಾ?
ಹ್ಮ್. ಹೋಗ್ತಾ ಇದ್ದೀನಿ.
ಸರಿ ಆಯ್ತು ನೋಡು, ಹುಷಾರಾಗಿ ಹೋಗ್ಬೇಕು ಆಯ್ತಾ?
ಸರಿ.
ಸಿಕ್ ಸಿಕ್ಕಿದ್ದೆಲ್ಲ ತಿನ್ಬಾರ್ದು, ಹೊಟ್ಟೆ ತುಂಬಾ ಊಟ ಮಾಡು, ನೈಟ್ ಬೇಗ ಮಲ್ಕೋ, ಅಲ್ಲಿ ಯಾರ ಜೊತೆನೂ ಜಾಸ್ತಿ ಮಾತಾಡ್ಬಾರ್ದು.
ಸರಿ. ಸರಿ. ಹ್ಮ್. ಆಯ್ತು.
ಹಾ, ಜಾಸ್ತಿ ಆಚೆ ಎಲ್ಲ ಸುತ್ತಕ್ ಹೋಗ್ಬೇಡ, ಕಾಲ್ ನೋವು ಬರುತ್ತೆ.
ಸರಿ.
ಚಳಿ ಜಾಸ್ತಿ ಇರುತ್ತೆ ಅಲ್ಲಿ, ಸ್ವೆಟರ್ ಎತ್ಕೊಂಡಿದ್ಯಾ?
ಹ್ಮ್.
ಆಮೇಲೆ ಯಾವ ಹುಡ್ಗ ಜೊತೆನೂ ಮಾತಾಡ್ಬಾರ್ದು ನೀನು, ಸರಿನಾ?
ಹ್ಮ್. ಸರಿ.
ಹಾ, ಆಮೇಲೆ ರೀಚ್ ಆಗಿದ ತಕ್ಷಣ
ಹಾಯ್ ಸಂತೋಷ್. ಸರಿ ಕಿರಣ್, ಆಮೇಲೆ ಮಾಡ್ತೀನಿ, ಬಾಯ್.
ಏ ಅಲ್ಲ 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 ಏಯ್ ಏಯ್.
ಅಂದೇನಾ?
ನಂದು ನಿಂದು ಮಧ್ಯೆ ಜಗಳ ಆದ್ರೆ ನನ್ ಬಗ್ಗೆ ಮಾತಾಡು, ನಮ್ಮ ಅಪ್ಪ ಅಮ್ಮನ ಯಾಕೆ ಮಧ್ಯೆ ಎಳಿತೀಯಾ?
ಟಿವಿ, ವಾಷಿಂಗ್ ಮಿಷಿನ್, ಫ್ರಿಡ್ಜ್ ತಂದಿರ್ತೀವಿ, ಹಾಳಾದ್ರೆ ಯಾರಿಗ್ ಬೈತೀವಿ? ಕಂಪ್ನಿಗೆ ತಾನೇ ಬೈತೀವಿ. ಇದು ಅದೇ ತರಾನೇ. ಓ ಕೆಲಸ ನೋಡೋಗೆ.
ನನ್.
ರೀ, ನಾನು ಸ್ವಲ್ಪ ಆಚೆ ಹೋಗಿದ್ದು ಬರ್ತೀನಿ. ಯಾಕೆ ಸೊಪ್ಕಿದ್ದೀರಾ, ಏನಾಯ್ತು?
ಒಂದು ಎರಡು ಸಾವಿರ ರೂಪಾಯಿ ಬೇಕಾಗಿತ್ತು. ಸಂಬಳ ಬೇರೆ ಆಗಿಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ.
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ನಾನಿಲ್ವಾ? ಕೊಡ್ತೀನಿ ತೊಗೊಳ್ಳಿ, ಎರಡು ಸಾವಿರ ರೂಪಾಯಿ ತಾನೇ, ತಗೊಳ್ಳಿ.
Thanks ಕಣೆ.
ಸಂಬಳ ಆದ ತಕ್ಷಣ ಕೊಟ್ಬಿಡ್ಬೇಕು.
ಏಯ್, ಕನ್ಫರ್ಮಾಗಿ ಕೊಡ್ತೀನಿ.
ಸರಿ, ಲಾಸ್ಟ್ ಮಂತು ನೀವು ಫೈವ್ ಹಂಡ್ರೆಡ್ ರುಪೀಸ್ ಇಸ್ಕೊಂಡಿದ್ರಿ, ಕೊಟ್ಟೇ ಇಲ್ಲ.
ತಗೋ
ಹ್ಞೂ, ಮತ್ತು ಶಿವರಾತ್ರಿ ಹಬ್ಬಕ್ಕೆ ಡ್ರೆಸ್ ಆರ್ಡ್ರ್ ಮಾಡು ಅಂದಿದ್ರಲ್ಲ, ಮಾಡಿದ್ದೀನಿ, ಅದು ತೌಸಂಡ್ ರುಪೀಸು.
ತಗೋ.
ಆಮೇಲೆ ಕೆಲಸದ ಆಂಟಿಗೂ ಐನೂರು ರೂಪಾಯಿ ಕೊಡಬೇಕು. ಹ್ಞೂ ಸರಿ. ಆಮೇಲೆ ಟೂ ತೌಸಂಡ್ ಇಸ್ಕೊಂಡಿದ್ದೀರಾ, ನೆಕ್ಸ್ಟ್ ಮಂತ್ ಸ್ಯಾಲ್ರಿ ಆದ ತಕ್ಷಣ ಕೊಡ್ಬೇಕು ನೀವು.
ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಏನೇ ಅಮೇರಿಕಾ, ಅಮ್ಮನ್ಗೆ ಅಂತ ಹಬ್ಬಕ್ಕೆ ಏನ್ ತಗೊಂಡ್ ಬಂದೆ? ಏನು ತರ್ಲಿಲ್ವಾ? ಏನೋ ಅಳುದು ಅಳುದು ಕೊಡ್ತೀಯ ಅಂತ ಅಮ್ಮ ನಿನ್ನನ್ ಕರಿಯೋಕೆ ನಿಮ್ಮನೆಗೆ ಬಂದಿದ್ಲಂತೆ. ಏನ್ ಮಾಡಕ್ಕಾಗತ್ತೆ ಬಿಡು. ಅಮೇರಿಕಾ ಅಮೇರಿಕಾ ಅಂತ ಆಕಾಶಕ್ಕೇಣಿ ಹಾಕೋಕ್ ನೋಡ್ದೆ, ಪಾಪ ಅಮೇರಿಕಾ ಸಿಗ್ಲಿಲ್ಲ. ಆಫ್ಟರ್ ಆಲ್ ಕರ್ನಾಟಕ ಸಿಕ್ತು.
ಅಮೇರಿಕಾ ಅಮೇರಿಕಾ ಅಂತ ಹಾರಾಡ್ತಿದ್ದವಳು ನೀನು. ನಿನ್ನಂಥವ್ರಿಗೆ ಕರ್ನಾಟಕದ ಬೆಲೆ ಹೇಗ್ ಗೊತ್ತಾಗ್ಬೇಕು?
ಪರವಾಗಿಲ್ವೇ, ಆ ಬ್ರೋಕರ್ ಮನೆಗ್ ಹೋದ್ಮೇಲೆ ಚೆನ್ನಾಗ್ ಮಾತಾಡೋದ್ ಬೇರೆ ಕಲ್ತ್ಬಿಟ್ಟಿದ್ಯಾ. ಹ್ಮ್, ಬ್ರೋಕರ್ಗೆ ಮಾತೆ ಬಂಡವಾಳ ಅಲ್ವಾ? ಅವನ್ ಹೆಂಡತಿ ನೀನು ಅದನ್ನೇ ಕಲ್ತಿದ್ಯಾ.
ಅಮ್ಮ, ಇವಳ ಮರ್ಯಾದೆಗೆ ಬಾಯಿ ಮುಚ್ಕೊಂಡಿರೋಕ್ ಹೇಳು. ನನ್ ಗಂಡನ ಬ್ರೋಕರ್ ಗೀಕರ್ ಅಂತ ಬಾಯಿಗೆ ಬಂದ ಹಾಗಂದ್ರೆ ಚೆನ್ನಾಗಿರೋಲ್ಲ.
ಬ್ರೋಕರ್ನ ಬ್ರೋಕರ್ ಅಂದೆ ಇನ್ನೇನ್ ಜೋಕರ್ ಅನ್ನಕ್ಕಾಗತ್ತಾ?
ಫಸ್ಟ್ ಲಗ್ನ ಆದಾಗ
ಹಲೋ ರೀ, ಎಷ್ಟಕ್ ಬರ್ತೀರಿ ಮನೆಗೆ? ಹಾ, ನಿಮ್ಗೆ ಇಷ್ಟ ಆಗಿದ್ದೆ ಅಡಿಗೆ ಮಾಡೇವ್ರಿ. ಹಾ, ಜಲ್ದಿ ಬರ್ರಿ. ಇಲ್ರಿ.
ಒಂದ್ ಸ್ವಲ್ಪ ತೊಡೆ ದಿವ್ಸ ಆದ್ಮೇಲ.
ಹಲೋ, ಬರದ ತಾದ ಏನ್ರ ಮನಿ ಕಡಿ ಎಟ್ಟ ಎಟ್ಟ ಟೈಮ ಉಳ್ಳಕ್ಕೆ ಏನ್ ಮಾಡ್ತಾರ? ಅದೇ ಕಡ್ರೊಟ್ಟಿ ಖಾರಬಳ್ಳಿ. ಬಾರಿ ಜಲ್ದಿ ಹತ್ತು ಮಣ್ಣಾಗ ಇಲ್ಲೇ ಇರ್ಬೇಕು, ಇಲ್ಲ ಕ್ವಾಂಟಿ ಬಂದ್.
ಫಸ್ಟ್ ಲಗ್ನ.
ನಾವು ಗಂಡ ಹೆಂಡತಿ ಪಂಚಭೂತಗಳ ಸಾಕ್ಷಿಯಾಗಿ
ನಾವು ಗಂಡ ಹೆಂಡತಿ ಪಂಚಭೂತಗಳ ಸಾಕ್ಷಿಯಾಗಿ ದೇವರ ಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತೇವೆ.
ದೇವರ ಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತೇವೆ. ನಾವು ಇನ್ನು ಮುಂದೆ ಯಾವತ್ತೂ ಜಗಳ ಮಾಡೋದಿಲ್ಲ.
ನಾವು ಇನ್ನು ಮುಂದೆ ಯಾವತ್ತೂ ಜಗಳ ಜಗಳ ಮಾಡುತ್ತೇವೆ.
ಜಗಳ ಮಾಡೋದಿಲ್ಲ.
ಜಗಳ ಮಾಡುತ್ತೇವೆ.
ಜಗಳ ಮಾಡೋದಿಲ್ಲ.
ರೀ, ನೀವೇನ್ ಬೇಕಾದ್ ಹೇಳ್ರಿ, ನಾ ಕೇಳ್ತೇನೆ. ಆದ್ರೆ ಜಗಳ ಮಾಡ್ಬೇಡ ಅಂತ ಹೇಳ್ಬ್ಯಾಡ್ರಿ, ನಾ ಜಗಳ ಮಾಡೇ ಮಾಡ್ತೇನೆ.
ರೀ, ಅಡ್ಗೆ ಏನ್ ಮಾಡ್ಲಿ ರಾತ್ರಿಗ?
ಏನಾರ
ಏನಾರ ಮಾಡಂತ ಹೇಳಕ್ ಹೋಗ್ಬೇಡ್ರಿ ನೀವ. ಏನಾರ ಮಾಡಂದ್ರ ಏನ್ ಮಾಡ್ಬೇಕ್ ನಾ ಅಡ್ಗಿ? ದಿನ ಒಂದಕ್ಕೂ ಏನಾರ ಮಾಡ ಏನಾರ ಮಾಡ, ಆಮೇಲೆ ಏನಾರ ಮಾಡಿದ್ರೆ ಭಯಾಕ್ ನಿಂತ ಬಿಡ್ತೀರಿ. ಅಲ್ಲಿ ಕರೆಕ್ಟ್ ಆಗಿ ಹೇಳ್ಬೇಕು ನೀವು ಏನ್ ಮಾಡ್ಬೇಕಂತಂದ. ರೊಟ್ಟಿ ಮಾಡಿದ್ರೆ ಚಪಾತಿ ಮಾಡಂತೀರಿ, ಚಪಾತಿ ಮಾಡಿದ್ರೆ ರೊಟ್ಟಿ ಮಾಡಂತೀರಿ, ವೆಜ್ ಮಾಡಿದ್ರೆ ನಾನ್ ವೆಜ್ ಮಾಡಂತೀರಿ, ನಾನ್ ವೆಜ್ ಮಾಡಿದ್ರೆ ವೆಜ್ ಮಾಡಂತೀರಿ, ಆ ಕಾಫಿ ಮಾಡಿದ್ರೆ ಟೀ ಮಾಡಂತೀರಿ, ಟೀ ಮಾಡಿದ್ರೆ ಕಾಫಿ ಮಾಡಂತೀರಿ. ಏನ್ ಆಟ ಹಚ್ಚಿರೇನ? ಟಮಾಟಿ ಸಾರು ಮಾಡಿದ್ದೆಪ್ಪ ನಿನ್ನೆ, ಬೇಡ ಬೇಳೆ ಸಾರು ಮಾಡಿದ್ರೆ ಹಾ ಅದು ಬೇಳೆ ಸಾರು ಮಾಡಿದೆ. ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಹಾ ಮಾಡಿದೆ, ಬದ್ನಿಕಾಯಿ ಪಲ್ಯ ಮಾಡಿದ್ರೆ ಮಾಡಿದೆ, ಚೌಳಿಕಾಯಿ ಪಲ್ಯ ಮಾಡಿದ್ರೆ ಮಾಡಿದೆ. ಏನಂತ ಮಲ್ಲ ಹಂಗ ಏನಾರ ಮಾಡಿ ಏನಾರ ಮಾಡ ಅಂದ್ರ ಈಗ ಏನ್ ಮಾಡ್ಲಿ ಕರೆಕ್ಟ್ ಆಗಿ ಹೇಳ್ರಿ ನೀವು.
ವೈಟ್ ರೈಸ್ ಮತ್ತ ಸಾರು ಮಾಡ ಸಾಕಿಷ್ಟ.
ವೈಟ್ ರೈಸ್ ಉಪ್ಪಿಟ್ಟು ಮಾಡ್ತೀನಿ.
ತಿಂತೀನಿ ಉಪ್ಪಿಟ್ಟು.
ನೀನ್ ಇಷ್ಟ ಬಂದಂಗಿರಕ್ಕೆ, ನಿನ್ ಇಷ್ಟ ಬಂದಂಗ ಆಡ್ಕೊಂಡಿರಕ್ಕೆ ನಿಮ್ಮ ಅಪ್ಪನ ಮನೆ ಅಲ್ಲ.
ಆ ನೀನು ಅಷ್ಟೇ, ನಿನ್ನಿಷ್ಟ ಬಂದಂಗ ಆಡೋದಿಕ್ಕೆ ನಿನ್ನಿಷ್ಟ ಬಂದಂಗಿರೋದಕ್ಕೆ ಇದೆ ನಿಮ್ಮ ಅಪ್ಪನ ಮನೆ ಅಲ್ಲ.
ಹಾ, ಇನ್ಯಾರ್ದು?
ಆ ಬಾಡ್ಗೆ ಮನೆ.
ನಿನ್ನೆ ಅದಕ್ ಜಾಸ್ತಿ ಕುಡ್ದು ಬಂದಿದ್ದೆಲ್ಲ.
ಅದ ಅನಿವಾರ್ಯ ಇತ್ತದ.
ಅಂತ ಅನಿವಾರ್ಯ ಏನಿತ್ತು ನಿನಗೆ?
ಅದು ಬಾಟ್ಲಿದು ಮುಚ್ಚಳ ಕಳ್ದೋಗ್ಬಿಟ್ಟತ್ತು.
ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ದೀನಿ, ನಿಮ್ಮ ಫೋನಲ್ಲಿ ಎಷ್ಟು ಚಾರ್ಜ್ ಆಯ್ತೋ ಆ ಏಜ್ಗೆ ನಿಮ್ಮ ಮದುವೆ ಆದ್ರೆ ಹೆಂಗಿರುತ್ತೆ? ಫಾಲೋ ಮಾಡ್ರಪ್ಪ.